Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ ಎಲ್ಲ ತೋರಿಸ್ತೀನಿ ನಿಮಗೆ. ಫಸ್ಟ್ ನಾನು ನೈಟ್ ಟೈಮ್ ಗಂಜಿ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತಾ ಇದ್ದೀನಿ. ರೀಸೆಂಟಾಗಿ ಆಲ್ಮೋಸ್ಟ್ ಒನ್ ವೀಕಿಂದ ಅಪ್ಲೈ ಮಾಡ್ತಾ ಇದ್ದೀನಿ. ನನ್ನ ಸ್ಕಿನ್ ಸ್ವಲ್ಪ ಬೆಟರ್ ಆಗಿದೆ. ಸೊ ಈಗ ಆಫೀಸ್ಗೆ ರೆಡಿ ಆಗಬೇಕಿತ್ತು. ಒಂಚೂರು ಮಾರ್ನಿಂಗ್ ಕೂಡ ಸ್ವಲ್ಪ ಅಪ್ಲೈ ಮಾಡ್ಕೋತೀನಿ. ಇದನ್ನು ನಾನು ಜಸ್ಟ್ ಒಂದು ಕ್ಲೆನ್ಸಿಂಗ್ ಥರ ಅಪ್ಲೈ ಮಾಡ್ತೀನಿ. ಈ ಗಂಜಿ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ. ಸೊ ಇದು ರೈಸ್ ವಾಟರ್ ಅಂತಲೇ ಹೇಳ್ಬೋದು. ರೈಸನ್ನು ಕುದಿಸಿ, ಚೆನ್ನಾಗಿ ಕುದಿಸಿದ ಮೇಲೆ ನಾವು ರೈಸನ್ನು ಬಗ್ಸ್ತೀವಲ್ವ, ಸೊ ಅದರಿಂದ ಬಂದಿರುವಂಥ ವಾಟರ್. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ಕೂಲ್ ಕೂಲ್ ಆಗಿರುತ್ತೆ, ಫೇಸ್ಗೆ ಅಪ್ಲೈ ಮಾಡೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದೆ. ಆ್ಯಂಡ್ ಇದು ಬಾಳಿಕೆ ಕೂಡ ಬರುತ್ತೆ ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ದಿನ. ಸೊ ಈಗ ಅಪ್ಲೈ ಮಾಡಿದ್ದೀನಿ. ಫೇಸ್ ವಾಶ್ ಮಾಡ್ಕೊಬಂದು ವಿಡಿಯೋದಲ್ಲಿ ನಾನು ನಿಂಬೆಹಣ್ಣಿಗೆ ಎಷ್ಟು ಮಹತ್ವ ಇದೆ ಅಂತ ಹೇಳ್ತೀನಿ. ಸೊ ನಿಂಬೆಹಣ್ಣು ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ಗಾಗಿರ್ಬೋದು, ನಮ್ಮ ಹೆಲ್ತಿಗೆ ಎಸ್ಪೆಷಲಿ. ಸೊ ನಿಂಬೆಹಣ್ಣು ಸೇವನೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಆಗಿನ ಕಾಲದಲ್ಲೆಲ್ಲ ನಿಂಬೆಹಣ್ಣು ಪಿಕ್ಕಲ್ಲೆಲ್ಲ ಮಾಡ್ತಿದ್ರು, ಅಟ್ಲೀಸ್ಟ್ ಆ ರೂಪದಲ್ಲಾದರೂ ನಮಗೆ ಬಾಡಿ ಒಳಗಡೆ ಹೋಗಲಿ ಅಂತ. ಕ್ಯಾನ್ಸರ್ ಇರುವಾಗ ಕೀಮೋಥೆರಪಿ ಅಂತ ಮಾಡ್ತಾರೆ. ಒನ್ ಟೈಮ್ ಕೀಮೋಥೆರಪಿಗೆ ಥರ್ಟಿ ತೌಸಂಡ್ ಹಂಗೆ ಆಗುತ್ತೆ ಅಂತೆ. ಒಂದು ಫುಲ್ ಲೆಮನ್ ಒಂದು ಕೀಮೋಥೆರಪಿಗೆ ಈಕ್ವಲ್ ಅಂತೆ. ಎಷ್ಟು ಅಸಲು ಟ್ರಸ್ಟ್ ಮಾಡೋಕ್ಕಾಗ್ತಿದೆಯಾ? ಅದಕ್ಕೆ ನಮಗೆ ದೇವ್ರು ಕೊಟ್ಟಿರುವಂಥ ಪ್ರತಿಯೊಂದು ಪ್ರಾಡಕ್ಟ್ಸು ಕೂಡ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು. ನಾವು ಕ್ರಿಯೇಟ್ ಮಾಡ್ಕೊಂಡಿರೋ ಪಿಜ್ಜಾ ಬರ್ಗರ್ ಅಲ್ಲ ಗೈಸ್, ದೇವರು ನ್ಯಾಚುರಲಾಗಿ ಕೊಟ್ಟಿರುವಂಥ ಯಾವುದೇ ಸೊಪ್ಪು ಆಗಿರ್ಬೋದು, ಯಾವುದೇ ಪದಾರ್ಥ ಆಗಿರ್ಬೋದು, ಇದೆಲ್ಲ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಲೈಕ್ ನಾವು ಡೈಲಿ ಮಾರ್ನಿಂಗ್ ನಿಂಬೆಹಣ್ಣು ನೀರು ಕುಡಿಯೋದು ಇದೆಲ್ಲ, ಸೊ ನಮ್ಮ ಬಾಡಿಗಷ್ಟೇ ಅಲ್ಲ, ನಮ್ಮ ಸ್ಕಿನ್ಗೂ ಕೂಡ ಅಷ್ಟೇ ಒಳ್ಳೆಯದಿರುತ್ತೆ. ಆಗಿಲ್ಲ, ಒಂದು ನಿಂಬೆಹಣ್ಣು is equal to one chemotherapy ಅಂದರೆ ರಿಯಲಿ ಗ್ರೇಟ್ ಅಲ್ವಾ? ಇದನ್ನೇ ನಾನು ಲೆಮನ್ ಸೀರಮನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದು ನಾನು ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ ಆ್ಯಂಡ್ ಇದು ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ಕೂಡ ನಾನು ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ. ಸೊ ಸ್ಕಿನ್ಗೆ ಅಪ್ಲೈ ಮಾಡಿದ್ರೆ ಈವನ್ ಆಗಿ ಫೇಸಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕು. ಲೆಮನಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ. ಸ್ವಲ್ಪ ಸ್ಕಿನ್ಗೆಲ್ಲ ನಮಗೆ ಪಿಂಪಲ್ ಇದ್ದವ್ರಿಗೆ, ಪಿಂಪಲ್ ಆಗೋರಿಗೆ, ಲೈಕ್ ನಮ್ಮಂಥವ್ರಿಗೆ ಸ್ವಲ್ಪ ಜಾಸ್ತಿನೇ ರ್ಯಾಷಸ್ ಆಗುವಂಥದ್ದು ಅಥವಾ ಉರಿ ಆಗುವಂಥದ್ದು ಅಥವಾ ಪಿಂಪಲ್ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಇದನ್ನು ನಾನು ಡೈಲ್ಯೂಟ್ ಮಾಡಿದ್ದೀನಿ. ಈಗ ಒಂದು ಹಾಫ್ ಲೆಮನ್ ಜ್ಯೂಸನ್ನು ತೊಗೊಂಡು ಅದರಲ್ಲಿ ಎರಡು ಸ್ಪೂನ್ ಆಫ್ ಅಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡಿ, ಒಂದು ವಿಟಮಿನ್ ಇ ಟ್ಯಾಬ್ಲೆಟನ್ನು ಆ್ಯಡ್ ಮಾಡಿಬಿಟ್ಟು ಅವುಗಳೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಸೊ ರೈಸ್ ವಾಶ್ ಮಾಡಿರ್ತೀವಲ್ವ, ಸೊ ಆ ರೈಸ್ ವಾಶ್ ಮಾಡಿರುವಂದಾಗ ಬಗ್ಸೋ ವಾಟರ್ ಏನಿರುತ್ತಲ್ವ, ಸೊ ಆ ವಾಟರನ್ನು ಇದರಲ್ಲಿ ಸ್ವಲ್ಪ ತೊಗೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಥರ ಲಿಕ್ವಿಡ್ ಫಾರ್ಮಲ್ಲಿ ಬರುತ್ತೆ. ಸೊ ಇದನ್ನು ನಾವು ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ಗೆ ಸ್ಕಿನ್ ಬ್ರೈಟ್ ಆಗೋಕ್ಕೂ ಕೂಡ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಮೇನ್ ಥಿಂಗು, ಪೋರ್ಸ್ ಕೂಡ ಮಿನಿಮೈಸ್ ಆಗೋಕ್ಕೆ ಮತ್ತು ಮಾರ್ನಿಂಗ್ ಎಲ್ಲ ಫ್ರೆಶ್ ಆಗಿರುತ್ತೆ, ಸ್ಕಿನ್ ಗ್ಲೋಯಿಂಗ್ ಆಗಿ ಕೂಡ ಆಗುತ್ತೆ. ಬಟ್ ಮಾರ್ನಿಂಗ್ ನೀವೇನು ಕ್ರೀಮ್ ಅಪ್ಲೈ ಮಾಡಲ್ಲ, ಏನು ಅಪ್ಲೈ ಮಾಡಲ್ಲ, ಜಸ್ಟ್ ಸನ್ಸ್ಕ್ರೀನ್ ಒಂದೇ ಅಪ್ಲೈ ಮಾಡ್ತೀನಿ ಅಂದರೆ ಇದನ್ನು ಮಾರ್ನಿಂಗು ಕೂಡ ಯೂಸ್ ಮಾಡ್ಬೋದು. ಈ ಸೀರಮ್ ಅಪ್ಲೈ ಮಾಡಿದ್ಮೇಲೆ ಇದರಲ್ಲಿ ಫೌಂಡೇಶನ್ ಆಗಿರ್ಬೋದು, ಅದು ಇದು ಏನು ಅಪ್ಲೈ ಮಾಡಬಾರ್ದು. ಜಸ್ಟ್ ಸನ್ಸ್ಕ್ರೀನ್ ಯೂಸ್ ಮಾಡಿ, because ನಾವು ಬಿಸಿಲಿಗೆ ಹೋಗ್ತೀವಲ್ಲ, ಸೊ ಹಾಗಾಗಿ ಸನ್ಸ್ಕ್ರೀನ್ ಯೂಸ್ ಮಾಡ್ಬೋದು. ಸೊ ನಾನಂತೂ ಈ ಸಿರಮಲ್ಲಿ ಏನು ಅಪ್ಲೈ ಮಾಡಿಲ್ಲ, ಡೈರೆಕ್ಟ್ ಐಬ್ರೋ ಸೆಟ್ ಮಾಡ್ಕೊಬಿಡ್ತೀನಿ. ಸೊ ಯೂಶ್ವಲಿ ನಾನು ಇಷ್ಟೇ ರೆಡಿ ಆಗೋದು, eyebrow pencil and lip balm apply ಮಾಡ್ತೀನಿ. ಆ್ಯಂಡ್ ಇದು ಲಿಪ್ ಬಾಮ್, ಇಲ್ಲಿ ಅಪ್ಲೈ ಮಾಡಿದ್ದೀನಲ್ಲ ಅದೇ ಲಿಪ್ ಬಾಮ್. ಆ್ಯಂಡ್ ಫೈನಲ್ ನನ್ನ ಬೊಟ್ಟು. ಆಲ್ಮೋಸ್ಟ್ ನಾನು ವೀಡಿಯೋಸ್ ಎಲ್ಲ ಜೆನ್ಯೂನಾಗೆ ತೋರಿಸ್ತಿರ್ತೀನಿ. ನಾನು ಏನು ಅಪ್ಲೈ ಮಾಡ್ತೀನೋ, ನಾನು ಏನು ಯೂಸ್ ಮಾಡ್ತೀನೋ, ಅದರಿಂದ ಏನು ಬೆನಿಫಿಟ್ ಅವು ಮಾತ್ರ ನಾನು ನಿಮಗೆ ತೋರಿಸ್ತಿರ್ತೀನಿ. ಸೊ ಈ ವಿಡಿಯೋದಲ್ಲಿ ಕೂಡ ಅಷ್ಟೇ, ನಾನು ಜೆನ್ಯೂನಾಗಿ ನಿಮ್ಮ ಎದುರುಗಡೆನೇ ರೆಡಿಯಾಗಿದ್ದೀನಿ. ನನ್ನ ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಿದೆ ಅಂತ. ಸೊ ನೋಡಿದ್ರಲ್ವ ಗಾಯ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. Until then, bye.